ಮಹಾರಾಷ್ಟ್ರದಲ್ಲಿ ಕರ್ನಾಟಕ ಬಸ್ ಚಾಲಕ ಮತ್ತು ನಿರ್ವಾಹಕ ಮೇಲಿನ ಹಲ್ಲೆಯನ್ನು ಖಂಡಿಸಿದ ಜಯ ಕರ್ನಾಟಕ ಸಂಘಟನೆ ಮುಖಂಡರು kalaburgi ನಗರದಲ್ಲಿ ಶನಿವಾರ ಮಹಾರಾಷ್ಟ್ರದ ಬಸ್ ಚಾಲಕ ಮತ್ತು ಕಂಡಕ್ಟರ್ಗೆ ಸನ್ಮಾನ ಮಾಡಿದರು. ಆಳಂದ್ ಚೆಕ್ಪೋಸ್ಟ್ ಸಮೀಪದ ರಸ್ತೆಯಲ್ಲಿ ಸಂಘಟನೆಯ ಮುಖಂಡರು ಮಹಾರಾಷ್ಟ್ರದ ಬಸ್ ತಡೆದು ನಿಲ್ಲಿಸಿದರು. ಎಂಇಎಸ್ ಶಿವಸೇನೆಯ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಕನ್ನಡಿಗರನ್ನು ಕೆಣಕಿದರೆ ಸುಮ್ಮನೆ ಬಿಡುವುದಿಲ್ಲ, ತಕ್ಕ ಉತ್ತರ ಕೊಡುತ್ತೇವೆ ಎಂದು ಜಯ ಕರ್ನಾಟಕ ಸಂಘಟನೆಯ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಸಾರವಾಡ ಎಚ್ಚರಿಸಿದರು.
बोलो भारत माता की, बोलो भारत माता की। ಜೈ ಕರ್ನಾಟಕ ಸಂಘಟನೆಗೆ, ಜೈ ಕರ್ನಾಟಕ ಸಂಘಟನೆಗೆ.
ಕನ್ನಡಿಗರನ್ನು ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು. ಕನ್ನಡಿಗರ ಕೆಣಕಿದರೆ ಬಿಡಲಾರೆವು, ಬಿಡಲಾರೆವು. ಕನ್ನಡಿಗರ್ಯಾರು ಕುರಿಗಳಲ್ಲ, ಕನ್ನಡಿಗರ್ಯಾರು ಕುರಿಗಳಲ್ಲ, ಕನ್ನಡಿಗರು ಕುರಿಗಳ. ಕಲರ್ ತರಿ.
ಬೋಲೋ ಭಾರತ್ ಮಾತಾ ಕಿ ಜೈ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಜೈ ಕರ್ನಾಟಕ ಸಂಘಟನೆಗೆ.
ಸರಿ, ಬರ್ರಿ. ಎಂ ಎಸ್ ನ ಪುಂಡರು, ಶಿವಸೇನೆಯ ಪುಂಡರು ಕರ್ನಾಟಕದ ಏನಪ್ಪಾ ಅಂದ್ರೆ ಕರ್ನಾಟಕ ರಾಜ್ಯ ಸ- ರಸ್ತೆ ಸಾರಿಗೆ ಸಂಸ್ಥೆಯ ಡ್ರೈವರ್ಗಳು ಮತ್ತೆ ಕಂಡಕ್ಟರ್ ಮೇಲೆ ಒಂದು ಹಲ್ಲೆ ಮಾಡ್ತಕ್ಕಂಥದ್ದು, ಇಲ್ಲೂ ಸುಳ್ಳು ಸುಳ್ಳು ಸುಳ್ಳದ ಪೋಕ್ಸೋ ಕೇಸ್ಗಳನ್ನ ಹಾಕಂತದ್ದು. ಈ ಕೆಲಸ ಇವತ್ತು ಬೆಳಗಾವಿಯ ಬಾಳಕುಂದೆಯಲ್ಲಿ ನಡೀತು. ಅದಲ್ಲದೆ ಇವತ್ತು ಪುನಃ ಅಲ್ಲಿಯೂ ಸಹ ಪುನಾದಲ್ಲಿ ಮತ್ತೆ ಸೊಲಾಪುರದಲ್ಲಿ ಇಲ್ಲಿನ ನಿರ್ವಾಹಕ ಮತ್ತು ಚಾಲಕರಿಗೆ ಒಂದು ಹಲ್ಲೆಯನ್ನ ಮಾಡಿ ಉದ್ದೇಶ ಅವ್ರನ್ನ ಒತ್ತಡ ಹೇರಿ ನೀವು ಜೈ ಮಹಾರಾಷ್ಟ್ರ ಅನ್ಬೇಕು ಅಂತಕ್ಕಂಥ ವಿಚಾರನ ಇಟ್ಕೊಂಡು ಅವ್ರ ಮುಖಕ್ಕೆ ಮಸಿಯನ್ನ ಬರೆದಿದ್ದಾರೆ. ಕರ್ನಾಟಕ ಸಾರಿಗೆ ಸಂಸ್ಥೆಗೆ ಮಸಿಯನ್ನ ಬರೆದಿದ್ದಾರೆ. ನಾವು ಕನ್ನಡಿಗರು ವಿಶಾಲ ಮನಿನ ಮ- ಮನಸ್ಸಿನವರು. ನಾವ್ ಯಾವ ಯಾವ ರೀತಿ ಅಂದ್ರೆ ಇವತ್ತು ನಾವೆಲ್ಲರನ್ನ ಒಪ್ಕೊಳ್ಳುವಂತದ್ದು ಕರ್ನಾಟಕ. ಆದ್ರೆ ಇವತ್ತು ನಾವು ಅವರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ. ಇವತ್ತು ಇವ ಈ ಡ್ರೈವರ್ ಮತ್ತೆ ಕಂಡಕ್ಟರ್ಗಳಿಗೆ ಸನ್ಮಾನ ಮಾಡೋದ್ರ ಮುಖಾಂತರ ನಮ್ಮ ಧ್ವಜದ ಬಣ್ಣವನ್ನು ಹಚ್ಚೋದ್ರ ಜೊತೆ ಹಚ್ಚೋದ್ರೊಂದಿಗೆ ಅವರಿಗೆ ಎಚ್ಚರಿಕೆಯನ್ನ ನೀಡಿದೀವಿ. ನೀವು ನಮ್ಮ ನಮ್ಮವ್ರ ಮೇಲೆ ಹಲ್ಲೆ ಮಾಡ್ತಾ ಇದೀರಿ, ನಾವು ನಿಮಗೆ ಸನ್ಮಾನವನ್ನ ಮಾಡ್ತಾ ಇದೀವಿ. ಇದು ನಿಮಗೆ ಎಚ್ಚರಿಕೆ. ಇದೇ ರೀತಿ ಏನಾದ್ರೂ ನಡೆದ್ರೆ ಇವತ್ತು ಜಯ ಕರ್ನಾಟಕ ಸಂಘಟನೆ ಕನ್ನಡಿಗರು ಯಾರು ಸುಮ್ಮನೆ ಬಿಡಲ್ಲ, ಇದಕ್ಕೆ ತಕ್ಕ ಉತ್ತರ ಕೊಡ್ತೀವಿ ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನ ಜಯ ಕನ್ನಡ ಸಂಘಟನೆ ನೀಡ್ತಾ ಇದೆ sir.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburgi. Mobile number nine zero double six nine zero double six one four ಅಥವಾ eight four seven two three six zero two three nine.